ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಕನಸಲ್ಲಿ ಹುಚ್ಚು ವ್ಯಕ್ತಿಯನ್ನು ನೋಡುವುದು ಅಂದರೆ ಮ್ಯಾಡ್ ಪರ್ಸನನ್ನು ನೋಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಲ್ಲಿ ಹುಚ್ಚು ವ್ಯಕ್ತಿಯ ಕನಸು ಕಾಣುವುದು ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಕೆಟ್ಟ ಶಕುನವಾಗಿದೆ. ಕನಸು ಅಂದರೆ ನೀವು ಹಠಾತ್ ಮಾನಸಿಕ ತೊಂದರೆಗಳನ್ನು ಎದುರಿಸಬೇಕಾಗುತ್ತೆ. ನೀವು ನಿರಾಶೆ ಮತ್ತು ಭ್ರಮ ನಿರಾಸೆಗೊಳ್ಳುತ್ತೀರಾ. ಏನಾದರೂ ಕೆಟ್ಟದ್ದು ಸಂಭವಿಸುತ್ತೆ ಎಂಬ ಭಯವು ನಿಮ್ಮನ್ನು ತೊಂದರೆಗೆ ಸಿಲುಕಿಸುತ್ತೆ ಅಂತ ಅರ್ಥ. ಕನಸಲ್ಲಿ ಹುಚ್ಚುತನದ ವ್ಯಕ್ತಿಯನ್ನು ನೋಡುವ ಕನಸುಗಳು ನಕಾರಾತ್ಮಕ ಚಿಂತನೆ ಮತ್ತು ಈಡೇರಿಸಲಾಗದ ಆಸೆಗಳ ಉತ್ಪನ್ನವಾಗಿದೆ. ಹುಚ್ಚು ವ್ಯಕ್ತಿಯನ್ನು ನೋಡುವ ಕನಸು ಅಂದರೆ ಅದೃಷ್ಟದ ಹಠಾತ್ ಹಿಮ್ಮುಖ ಮತ್ತು ನೀವು ಅದನ್ನು ಸ್ವೀಕರಿಸಲು ಸಾಧ್ಯವಾಗುವುದಿಲ್ಲ. ಹಾಗಾದರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಮ್ಯಾಡ್ ಪರ್ಸನನ್ನು ನೋಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ, ಹುಚ್ಚು ವ್ಯಕ್ತಿಗಳ ಬಗ್ಗೆ ಕನಸು ಮತ್ತು ಕನಸಲ್ಲಿ ನೀವು ನಿಮ್ಮನ್ನು ನೋಡುತ್ತೀರಾ ಅಂದರೆ ನೀವು ಮಾನಸಿಕ ಅಸ್ವಸ್ಥತೆಯನ್ನು ಎದುರಿಸಬೇಕಾಗುತ್ತೆ. ಒಂದು ನಿರ್ದಿಷ್ಟ ಸನ್ನಿವೇಶಕ್ಕೆ ಹೇಗೆ ಪ್ರತಿಕ್ರಿಯಿಸಬೇಕು ಅಂತ ನಿಮಗೆ ತಿಳಿದಿರುವುದಿಲ್ಲ ಅಂತ ಅರ್ಥ. ಎರಡನೇದಾಗಿ, ಹುಚ್ಚು ವ್ಯಕ್ತಿಯ ಕನಸು ಮತ್ತು ನೀವು ಕನಸಲ್ಲಿ ಕಾಣುತ್ತಿಲ್ಲ ಅಂದರೆ ನೀವು ಪರಿಚಯಸ್ಥ, ಸಹ ಉದ್ಯೋಗಿ ಅಥವಾ ಸ್ನೇಹಿತರ ಬಗ್ಗೆ ಕೆಟ್ಟ ಸುದ್ದಿಯನ್ನು ಕೇಳುತ್ತೀರಾ. ನಿಮ್ಮ ಅನುಪಸ್ಥಿತಿಯಲ್ಲಿ ಏನಾದರೂ ಅಹಿತಕರ ಘಟನೆ ನಡೆಯುತ್ತೆ ಅಂತ ಅರ್ಥ. ಮೂರನೇದಾಗಿ, ಹುಚ್ಚು ವ್ಯಕ್ತಿಯ ಕನಸು ಮತ್ತು ಅದು ನಿಮಗೆ ತಿಳಿದಿರುವ ವ್ಯಕ್ತಿ ಅಂದರೆ ಕೆಟ್ಟ ಪರಿಸ್ಥಿತಿಯಲ್ಲಿರುವ ವ್ಯಕ್ತಿಗೆ ಸಹಾಯ ಮಾಡಲು ನಿಮಗೆ ಸಾಧ್ಯವಾಗುವುದಿಲ್ಲ ಅಂತ ಅರ್ಥ. ಸರಿಯಾದ ಸಲಹೆಯನ್ನು ನೀಡಲು ಸಾಧ್ಯವಾಗುವುದಿಲ್ಲ ಅಂತ ಹೇಳ್ಬೋದು. ಅದೇ ರೀತಿ ನಿಮ್ಮ ಎಚ್ಚರಿಕೆಯನ್ನು ನಿಮ್ಮ ಗೆಳೆಯ ಅಥವಾ ಗೆಳತಿ ನಿರ್ಲಕ್ಷಿಸುತ್ತಾರೆ ಅಂತ ಕೂಡ ಇದರ ಅರ್ಥ. ಇನ್ನು ಕನಸಲ್ಲಿ ಹುಚ್ಚು ವ್ಯಕ್ತಿಗಳನ್ನು ನೋಡುವುದು ಅಂದರೆ ಅವುಗಳು ಕೆಲವೊಂದು ವ್ಯಾಖ್ಯಾನಗಳನ್ನು ನೀಡುತ್ತೆ. ಈ ವ್ಯಾಖ್ಯಾನಗಳು ಏನು ಎಂಬುದನ್ನು ಒಂದೊಂದಾಗಿ ತಿಳಿಯೋಣ. ಮೊದಲನೆಯದಾಗಿ, ನಿಯಂತ್ರಣವನ್ನು ಕಳೆದುಕೊಳ್ಳುವ ಭಯ. ಹುಚ್ಚುತನದ ವ್ಯಕ್ತಿಯನ್ನು ನೋಡುವುದು ನಿಮ್ಮ ನಿಯಂತ್ರಣವನ್ನು ಕಳೆದುಕೊಳ್ಳುವ ಅಥವಾ ಹುಚ್ಚು ಆಗುವ ನಿಮ್ಮ ಭಯವನ್ನು ಸಂಕೇತಿಸುತ್ತೆ. ಇದು ನಿಮ್ಮ ಎಚ್ಚರದ ಜೀವನದಲ್ಲಿ ನೀವು ಅತಿಯಾದ ಒತ್ತಡ ಅಥವಾ ನಿಮ್ಮ ಭಾವನೆಗಳು ಅಥವಾ ಜವಾಬ್ದಾರಿಗಳನ್ನು ನಿರ್ವಹಿಸಲು ಸಾಧ್ಯವಾಗದಂತಹ ಪರಿಸ್ಥಿತಿಗೆ ಸಂಬಂಧಪಟ್ಟಿರುತ್ತೆ. ಅಂದರೆ ನಿಮ್ಮಲ್ಲಿರುವ ಅತಿಯಾದ ಒತ್ತಡ ಕೂಡ ಇಂತಹ ಕನಸುಗಳಿಗೆ ಕಾರಣವಾಗುತ್ತೆ. ಎರಡನೆಯದಾಗಿ, ನಿಮ್ಮೊಳಗಿರುವ ಅವ್ಯವಸ್ಥೆ ಅಥವಾ ಸಂಘರ್ಷ. ಇನ್ನು ಹುಚ್ಚು ವ್ಯಕ್ತಿ ನಿಮ್ಮ ಕನಸಲ್ಲಿ ಬಂದರೆ ಅದರರ್ಥ ನಿಮ್ಮ ಮನಸ್ಸಿನೊಳಗಿನ ಆಂತರಿಕ ಅವ್ಯವಸ್ಥೆ, ಸಂಘರ್ಷ ಅಥವಾ ಪ್ರಕ್ಷುಬ್ಧತೆಯನ್ನು ಪ್ರತಿನಿಧಿಸಬಹುದು. ಇದು ನಿಮ್ಮ ಉಪಪ್ರಜ್ಞೆಯಲ್ಲಿ ಕಂಡುಬರುವಂತಹ ಗೊಂದಲ, ಆತಂಕ ಅಥವಾ ಅಭಾಗಲಬ್ಧ ಆಲೋಚನೆಗಳ ಭಾವನೆಗಳನ್ನು ಪ್ರತಿಬಿಂಬಿಸಬಹುದು. ಮೂರನೆಯದಾಗಿ, ಅಸಾಂಪ್ರದಾಯಿಕ ಆಲೋಚನೆಗಳು ಅಥವಾ ನಡವಳಿಕೆಗಳು. ಹುಚ್ಚು ವ್ಯಕ್ತಿ ಅಸಾಂಪ್ರದಾಯಿಕ ಅಥವಾ ಹುಚ್ಚು ಕಲ್ಪನೆಗಳು ಮತ್ತು ನಡವಳಿಕೆಯನ್ನು ಸಂಕೇತಿಸಬಹುದು. ಸಾಮಾಜಿಕ ರೂಢಿಗಳು ಅಥವಾ ನಿರೀಕ್ಷೆಗಳಿಂದ ಮುಕ್ತರಾಗಲು ಮತ್ತು ನಿಮ್ಮನ್ನು ಹೆಚ್ಚು ಮುಕ್ತವಾಗಿ ಅಥವಾ ಸೃಜನಾತ್ಮಕವಾಗಿ ವ್ಯಕ್ತಪಡಿಸಲು ಬಯಸುವ ನಿಮ್ಮ ಆಲೋಚನೆ ಅಥವಾ ಭಾಗವಾಗಿ ಈ ಹುಚ್ಚುತನದ ಕನಸುಗಳು ಬೀಳಬಹುದು.
ನಾಲ್ಕನೆಯದಾಗಿ, ನಿಮ್ಮ ದಮನಿತ ಭಾವನೆಗಳು ಅಥವಾ ಆಸೆಗಳು. ಅಂದರೆ ನಿಮ್ಮೊಳಗಿರುವಂತಹ ಆಸೆಗಳು ಮತ್ತು ದಮನಿತ ಭಾವನೆಗಳು ಕೂಡ ಇಂತಹ ಕನಸುಗಳಿಗೆ ಕಾರಣವಾಗಬಹುದು. ಹುಚ್ಚು ವ್ಯಕ್ತಿ ನಿಮ್ಮ ಎಚ್ಚರದ ಜೀವನದಲ್ಲಿ ಅಂಗೀಕರಿಸಲ್ಪಡದ ದಮನಿತ ಭಾವನೆಗಳು ಅಥವಾ ಆಸೆಗಳ ಅಭಿವ್ಯಕ್ತ ಕೂಡ ಆಗಿರ್ಬೋದು. ಇದು ಕೋಪ, ಹತಾಶೆ ಅಥವಾ ನೀವು ತಪ್ಪಿಸುತ್ತಿರುವ ಅಥವಾ ನಿಗ್ರಹಿಸುತ್ತಿರುವ ಇತರ ತೀವ್ರವಾದ ಭಾವನೆಗಳು ಕೂಡ ಆಗಿರಬಹುದು. ಐದನೆಯದಾಗಿ, ತೀರ್ಪಿನ ಭಯ. ಹುಚ್ಚುತನದ ವ್ಯಕ್ತಿಯ ಕನಸು ಇತರರಿಂದ ನಿರ್ಣಯಿಸಲ್ಪಡುವ ಅಥವಾ ಅಭಾಗಲಬ್ಧವಾಗಿ ಕಾಣುವ ಭಯವನ್ನು ಸೂಚಿಸುತ್ತೆ. ಇತರರು ನಿಮ್ಮನ್ನು ಹೇಗೆ ಗ್ರಹಿಸುತ್ತಾರೆ ಎಂಬುದರ ಕುರಿತು ನೀವು ಚಿಂತಿತರಾಗಿರಬಹುದು. ವಿಶೇಷವಾಗಿ ನೀವು ನಿಮ್ಮನ್ನು ತಪ್ಪಾಗಿ ಅರ್ಥೈಸಿಕೊಂಡಿದ್ದಾರೆ ಅಥವಾ ಅವರು ನಿಮ್ಮನ್ನು ಗಂಭೀರವಾಗಿ ಪರಿಗಣಿಸಿದ್ದಾರೆ ಎಂದರೆ ನಿಮಗೆ ಈ ರೀತಿಯ ಕನಸುಗಳು ಬೀಳುತ್ತೆ. ಆರನೆಯದಾಗಿ, ಪ್ರಜ್ಞಾಹೀನ ಮನಸ್ಸನ್ನು ಎದುರಿಸುವುದು. ಕೆಲವು ವ್ಯಾಖ್ಯಾನಗಳ ಪ್ರಕಾರ ಹುಚ್ಚುತನವು ನಿಮ್ಮ ಮನಸ್ಸಿನ ಪಳಗಿಸದ ಸೂಕ್ತ ವ್ಯವಸ್ಥೆಯ ಅಂಶಗಳನ್ನು ಪ್ರತಿನಿಧಿಸಬಹುದು. ನಿಮ್ಮ ಕನಸಲ್ಲಿರುವ ಹುಚ್ಚು ವ್ಯಕ್ತಿಯು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳದ ಅಥವಾ ಅಂಗೀಕರಿಸದ ನಿಮ್ಮ ಮನಸ್ಸಿನ ಭಾಗಗಳನ್ನು ಅನ್ವೇಷಿಸಲು ನಿಮಗೆ ಈ ರೀತಿಯ ಕನಸುಗಳು ಒಂದು ರೀತಿಯ ಸೂಚನೆಯನ್ನು ನೀಡುತ್ತೆ. ಏಳನೆಯದಾಗಿ, ನಿಮ್ಮ ಜೀವನದಲ್ಲಿ ಯಾರೊಬ್ಬರ ಚಿಹ್ನೆ. ನಿಮ್ಮ ಕನಸಲ್ಲಿರುವ ಹುಚ್ಚು ವ್ಯಕ್ತಿ ನಿಮ್ಮ ಎಚ್ಚರಗೊಳ್ಳುವ ಜೀವನದಲ್ಲಿ ಅನಿಯಮಿತ, ಅನಿರೀಕ್ಷಿತ ಅಥವಾ ತೊಂದರೆಗೀಡಾದ ನಡವಳಿಕೆಯನ್ನು ಪ್ರದರ್ಶಿಸುವ ವ್ಯಕ್ತಿಯನ್ನು ಸಂಕೇತಿಸಬಹುದು. ಇದು ನಿಮಗೆ ಅರ್ಥ ಮಾಡಿಕೊಳ್ಳಲು ಅಥವಾ ಸಂಬಂಧಿಸಲು ಕಷ್ಟಕರವಾದ ವ್ಯಕ್ತಿಯಾಗಿರ್ಬೋದು.